ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ, ಎಲ್ಲರದ್ದು ಹಬ್ಬದ ಕೆಲಸ ಎಲ್ಲ ಮುಗಿದಿದೆ ಅಂತ ತಿಳ್ಕೊತೀನಿ. ನಂದು ಸಹಿತ ಮುಗಿದಿದೆ. ಹಾಗೆ ಇವತ್ತಿನ ಮಿನಿ ಬ್ಲಾಗು ಫ್ರೈಡೇ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ದೇವ್ರ ಸಾಮಾನೆಲ್ಲ ತೊಳ್ಕೊಂಬಿಟ್ಟು, ಇನ್ನು ಬೇಗ ಎದ್ದಿರೋದ್ರಿಂದ ದೇವ್ರ ಸಾಮಾನು ಕೆಲಸ ಎಲ್ಲ ಮುಗ್ದಿರೋದ್ರಿಂದ ದೇವ್ರ ಪೂಜೆನೂ ಮಾಡ್ಕೊಬಿಡೋಣ ಅಂತ ಅನ್ನಿಸ್ತಿತ್ತು. ಹಾಗೆ ಇನ್ನು ದೇವ್ರ ಪೂಜೆನೂ ಸಹಿತ ಮಾಡ್ಕೊಂಡಿದ್ದೀನಿ. ಇನ್ನು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಇವತ್ತೇ ಮಾಡ್ಕೊಳ್ಳೋದು ಉತ್ತಮ. ಇನ್ನು ಇವತ್ತು ಹೆಲ್ದಿ ಒಂದು ಸ್ಮೂತಿನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಈ ಒಂದು ಸ್ಮೂತಿ ನಮಗೆ ತುಂಬಾ ಬಾಡಿಯಲ್ಲಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಮತ್ತು ಬಾಡಿಯಲ್ಲಿರೋ ಏನು ಉಷ್ಣಾಂಶನ ಕಡಿಮೆ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಏನಪ್ಪ ಇದು ಅಂತ ಹೇಳಿದ್ರೆ, ಇದು ಆಲ್ಮಂಡ್ ಗಮ್ ಅಂತ ಹೇಳಿಬಿಟ್ಟು ಇದನ್ನು ನಾನು ಆನ್ಲೈನಿಂದ ತರಿಸ್ಕೊಂಡಿದ್ದೀನಿ ವೇದಿಕೆಯರವರಿಂದ. ತುಂಬಾ ಚೆನ್ನಾಗಿದೆ. ಈ ಥರ ಬರುತ್ತೆ ನೋಡಿ ಬಾಕ್ಸಲ್ಲಿ. ಕ್ವಾಲಿಟಿ ವೈಸ್ ಆಗಲಿ ಪ್ಯಾಕಿಂಗ್ ವೈಸ್ ಆಗಲಿ ತುಂಬಾ ಚೆನ್ನಾಗಿದೆ. ಅದನ್ನೊಂದು 4ನ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಸಬ್ಬಕ್ಕಿನೂ ಸಹಿತ ರಾತ್ರಿಯೇ ನೆನೆಸಿಟ್ಕೊಳ್ತಾ ಇದ್ದೀನಿ, ಬೆಳಗ್ಗೆ ಪಾಯಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಈ ಥರ ನೆನೆಸಿಟ್ಕೊಳ್ಳೋದ್ರಿಂದ ಏನಪ್ಪ ಅಂತ ಹೇಳಿದ್ರೆ, ಬೆಳಗ್ಗೆ ಬೇಯಿಸ್ಕೊಂಡು ತುಂಬಾ ಟೈಮ್ ವೇಸ್ಟ್ ಮಾಡೋದನ್ನು ಸೇವ್ನ ಮಾಡ್ಕೋಬೋದು. ಇನ್ನು ಆರ್ಗಾನಿಕ್ಸ್, ನ್ಯಾಚುರಲ್ ಆರ್ಗಾನಿಕ್ಸ್ ಅವ್ರದ್ದು ನಾನು ರಾ ಚಾ ಸೀಡ್ಸ್ನ ಇದನ್ನು ಆನ್ಲೈನಲ್ಲೇ ತೊಗೊಂಡಿದ್ದೆ. ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಲಿಂಕ್ ಅಂತ ಕೇಳಿ ಕಮೆಂಟಲ್ಲಿ. ಇದನ್ನು ನಾನು ಸಹಿತ ಒಂದು ಸ್ಪೂನಷ್ಟು ಇದನ್ನು ರಾತ್ರಿನೇ ನೆನೆಸಿಟ್ಕೊಳ್ತಿದ್ದೀನಿ. ಇವಾಗ ನಮಗೆ ಬಿಸಿಲು ಹೆಚ್ಚಾಗಿರೋದ್ರಿಂದ ಆದಷ್ಟು ಮಕ್ಕಳನ್ನೇ ಆಗಲಿ ನಾವೇ ಆಗಲಿ ನಾವು ಸ್ವಲ್ಪ ಬಾಡಿನ ಕೂಲಲ್ಲಿ ಇಟ್ಕೊಳ್ಳೋದು ತುಂಬಾ ಉತ್ತಮ. ಹೀಗೆ ರಾತ್ರಿ ಮೂರೂ ನಾನು ಈ ಥರ ನೆನೆಸಿಟ್ಬಿಟ್ಟು ಮುಚ್ಚಿಟ್ಬಿಟ್ಟು ಮಲ್ಕೊಳ್ತೀನಿ. ಬೆಳಗ್ಗೆ ಇನ್ನೂ ಎದ್ದಿರೋ ಅಷ್ಟೊತ್ತಲ್ಲಿ ತುಂಬಾ ಚೆನ್ನಾಗಿದ್ದು ಎಲ್ಲ ನೆಂದಿರುತ್ತೆ. ಇನ್ನು ನಮಗೂ ಕೂಡ ಫೈನಲಿ ಟೈಮ್ ಕೂಡ ತುಂಬಾ ಸೇವ್ ಆಗುತ್ತೆ. ಹಾಗಾಗಿ ಇನ್ನು ಬೆಳಗ್ಗೆ ಎದ್ದಿದ್ದಾಯಿತು, ಎಲ್ಲ ಪೂಜೆ ಎಲ್ಲ ಬೇಗ ಮುಗ್ದಿತ್ತಲ್ಲ. ಈ ರೀತಿ ಒಂದು ಹೆಲ್ದಿ ಸ್ಮೂತಿನ ಮಾಡ್ಕೊಂಡಿದ್ದೆ ನೋಡಿ. ಹಾಗೆ ಹೇಳ್ದಂಗೆ ಆಲ್ಮಂಡ್ ಗಮ್ ಇದು ಒಂದು 4 ಹಾಕಿದ್ದೆ, ನಿಮಗೆ ತೋರಿಸಿದ್ನಲ್ಲ ನೋಡಿ. ಈ ಥರ ಫೈನಲಿ ಈ ಥರ ಜೆಲ್ಲಿ ಟೈಪಲ್ಲಿ ಒಂದು ಅರ್ಧ ಕಾಲು ಬಟ್ಲಷ್ಟು ಆಗಿದೆ. ನಾವು ಬೇಕಾದ್ರೆ ಇದನ್ನು ಒಂದಿನ ಸ್ಟೋರ್ ಕೂಡ ಮಾಡಿ ಇಟ್ಕೋಬೋದು. ಇನ್ನು ಚಾ ಸೀಡ್ಸ್ ನೋಡಿ, ರಾ ಚಾ ಸೀಡ್ಸ್ ಇದು, ಇದನ್ನು ಕೂಡ ಚೆನ್ನಾಗಿ ನೆಂದಿತ್ತು. ಇನ್ನು ಸಬ್ಬಕ್ಕಿನೂ ಸಹಿತ ರಾತ್ರಿನೇ ನೀರಲ್ಲಿ ಹಾಕಿರೋದ್ರಿಂದ ಅದು ಕೂಡ ನೆಂದಿದೆ. ಇನ್ನು ನೆಂದಿರುವಂಥ ಸಬ್ಬಕ್ಕಿನ ನಾವು ಒಂದು ಪಾತ್ರೆಗೆ ಒಂದು ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಈ ಥರ ನೆಂದಿರುವಂಥ ಸಬ್ಬಕ್ಕಿನ ಹಾಕಿ ಫೈನಲಿ ಒಂದು 3 ನಿಮಿಷ ಚೆನ್ನಾಗಿ ಎಣ್ಣೆಲಿ ತುಪ್ಪದಲ್ಲಿ ಹುರ್ಕೊಬಿಟ್ರೆ ಅದು ಚೆನ್ನಾಗಿ ಅದ್ರ ಕಲರ್ ಚೇಂಜ್ ಆಗೋದು ಜೆಲ್ಲಿ ಟೈಪಲ್ಲಿ ಬರುತ್ತೆ ನೋಡಿ. ಈ ಥರ ಅಂಟಂಟು ಬರೋದಿಲ್ಲ. ಕೆಲವೊಬ್ಬರೆಲ್ಲ, ನಾನು ಕೂಡ ಫಸ್ಟ್ ಮಾಡಿದಾಗ ಅದೇ ಅನ್ಕೋತಿದ್ದೆ, ಯಪ್ಪ ನನ್ನ ಮಕ್ಕಳಿಗೆ ಇಷ್ಟ ಬಟ್ ನನಗೆ ಮಾಡೋಕ್ಕೆ ಬರ್ತಿರಲಿಲ್ಲ. ಆಮೇಲೆ ನೋಡೋಣ ಒಂದಿನ ರಾತ್ರಿ ನೆನೆಸಿ ಮಾಡೋಣ ಅಂದಷ್ಟೊತ್ತಿಗೆ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ನಾನಿಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆನೂ ಸಹಿತ ಹಾಕ್ಕೊಂಡಿದ್ದೀನಿ. ಬೆಲ್ಲ ಇಲ್ಲಿ ಇವತ್ತು ಹಾಕ್ಕೊಳ್ತಾ ಇಲ್ಲ. ಮಕ್ಕಳು ಸ್ವಲ್ಪ ಆದಷ್ಟು ಬೆಲ್ಲ ಸ್ವಲ್ಪ ಅಂದರೆ ಹೇಳಿದ್ರೆ ಬೇಡ ಅಮ್ಮ ಸ್ವಲ್ಪ ಇವತ್ತು ಸಕ್ಕರೆನೇ ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ಇವತ್ತು ಸಕ್ಕರೆನೂ ಸಹಿತ ಹಾಕ್ಕೊಂಡು ಅದು ಚೆನ್ನಾಗಿ ಅದ್ರ ಪಾಕ ಎಲ್ಲ ಅದಕ್ಕೆ ಇಳಿದಿದೆ. ಇನ್ನು ಅದಾದಮೇಲೆ ನಾನು ಕಾಯಿಸಿ ಆರಿಸಿಟ್ಕೊಂಡಿರುವಂಥ ಹಾಲು, ಬೇಕಾದ್ರೆ ಹಾಗೆ ಕೂಡ ಹಾಲನ್ನ ಹಾಕೋಬೋದು. ಆಯಿಸಿ ನಾನು ಆಲ್ರೆಡಿ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಕ್ಕೆ ಹಾಲು ಕಾಯಿಸ್ಕೊಂಡಿದ್ದೆ ಅಂತ ಹಾಲನ್ನೇ ಈ ಪಾಯಸಕ್ಕೋಸ್ಕರನೇ ಆರಿಸಿ ಇಟ್ಕೊಂಡಿದ್ದೆ. ಆಗ ಹಾಲನ್ನು ಕೂಡ ಹಾಕಿಬಿಟ್ಟು ಸಕ್ಕರೆ ಜೊತೆ ಹೊಂದ್ಕೊಳ್ಳೋ ರೀತಿಲಿ ಈ ಸಬ್ಬಕ್ಕಿ ಎಲ್ಲ ನೀಟಾಗಿ ಕಲಿಸ್ಕೋಬೇಕು. ಇನ್ನು ಬಾದಾಮ್ ಪೌಡ್ರನ್ನು ಸಹಿತ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಾದಾಮ್ ಪೌಡ್ರು ಹಾಕ್ಕೊಳ್ಳೋದ್ರಿಂದ ಏನಪ್ಪ ಅಂತ ಹೇಳಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇನ್ನು ಫೈನಲಿ ಈ ಒಂದು ಸಬ್ಬಕ್ಕಿ ಪಾಯಸನೂ ಕೂಡ ರೆಡಿ ಆಯಿತು. ಇವತ್ತು ಏನಪ್ಪ ಅಂತ ಹೇಳಿದ್ರೆ ಆದಷ್ಟು ಸ್ವಲ್ಪ ತಂಪಾಗಿರುವಂಥ ಐಟಮ್ನೇ ಮಾಡ್ಕೊಂಡಿದ್ದೀನಿ ಮನೆಯಲ್ಲಿ. ಈ ಒಂದು ಸ್ಮೂತಿಗೆ ನಾನು ಒಂದು ಲೋಟಕ್ಕೆ ಸ್ವಲ್ಪ ಆಲ್ಮಂಡ್ ಗಮ್ಮು, ಹಾಗೆ ಸ್ವಲ್ಪ ದಾಳಿಂಬೆ ಹಣ್ಣು, ಯಾವ ಡ್ರೈ ಫ್ರೂಟ್ಸ್ ಆಗಲಿ ಎನಿ ನ್ಯಾಚುರಲ್ ಫ್ರೂಟ್ಸ್ ಏನು ಸಿಗುತ್ತೋ ಅವನ್ನೆಲ್ಲ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಡಿ. ಇನ್ನು ಮಾಡಿಟ್ಕೊಂಡಿರುವಂಥ ಪಾಯಸ, ಹಾಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಚಾ ಸೀಡ್ಸು, ಇನ್ನು ಲಾಸ್ಟಲ್ಲಿ ಕೂಡ ಈ ಥರ ಇನ್ನೊಂದು ಸ್ವಲ್ಪ ಮೇಲೆ ದಾಳಿಂಬೆ ಹಣ್ಣು ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಹಾಕ್ಕೊಡ್ತಿದ್ದೀನಿ. ಇನ್ನು ಅವರಿಗಂತೂ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿದೆ ಅಂತಲೂ ಸಹಿತ ಹೇಳ್ತಿದ್ರು. ಅವರಿಗೆ ವಾರದಲ್ಲಿ ಒಂದು ಈ ಥರ 2 ದಿನ 3 ದಿನ ಮಾಡಿಕೊಟ್ರೆ ತುಂಬಾ ಖುಷಿ ಆಗುತ್ತೆ. ಈ ಸಮ್ಮರ್ ಇರೋದ್ರಿಂದ ಈ ಥರ ಒಂದು ಹೆಲ್ದಿ ಸ್ಮೂತೀಸ್ನ ಜ್ಯೂಸನ್ನ ಮಾಡಿಕೊಡ್ತೀರಿ. ಇನ್ನು ಟಿಫನ್ ವಿಷಯಕ್ಕೆ ಬಂದರೆ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿ, ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಇನ್ನು ಮಕ್ಕಳಿಗೆ ಬೆಣ್ಣೆ ದೋಸೆ ಬೇಕು ಅಂತ ಇದ್ದರು, ಅವ್ರಿಗೂ ಸಹಿತ ಬೆಣ್ಣೆ ದೋಸೆನ ಮಾಡಿಕೊಟ್ಟಿದ್ದೆ. ಇವತ್ತಿನ ಟಿಫನ್ನು ಆಲೂಗೆಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ ದೋಸೆ ಆಗಿರುತ್ತೆ. ಇವತ್ತಿನ ಮಿನಿ ಬ್ಲಾಗ್ ಸಹಿತ ಇದಾಗಿರುತ್ತೆ. ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದ.